ಪ್ರೈವೇಟ್ ಬಸ್ಸು ಇವ್ರು ನಿಲ್ಲಿಸೋದು ಈ ಥರ ನಿಲ್ಲಿಸಿದರೆ ಗಾಡಿಗಳು ಹೋಗಲ್ಲ ನೋಡಿ, ಕೈ ಹಾಕಿ ಹೋಗಬಾರ್ದು. ಒಂದೆರಡು ಪ್ರೈವೇಟ್ ಬಸ್ ಅಲ್ಲ, ಎಲ್ಲ line of line private bus. ಇವತ್ತಿಲ್ಲಿ ಪಂಚಾಯತ್ ಎಲೆಕ್ಷನ್ ಬೇರೆ, ಅದ್ರದ್ದು ಫುಲ್ಲು ರಸ್ತೆಯಲ್ಲೆಲ್ಲ line of line private bus, ಒಂದು ಸೈಡ್ ಫುಲ್ಲು ಬ್ಲಾಕ್. ಈ ಸಿಗ್ನಲೆಲ್ಲ ಗಾಡಿ ಕೆಟ್ಟೋದ್ರೆ ತುಂಬಾ ಸಮಸ್ಯೆ, ಊರಿನವ್ರ ಬೈಗಳು, ಆಮೇಲೆ ಪೊಲೀಸವ್ರದ್ದು ಎಲ್ಲನೂ ಪ್ರಾಬ್ಲಮ್. ನಮ್ಮ ಓನರ್ ಗಾಡಿ, ಅವ್ರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಅಲ್ಲಿಂದ ನೇರವಾಗಿ ನಾನು ಹೊರಟೆ. ಇದ್ರೊಳಗಡೆ ಅನ್ಲೋಡು, ಒಂದು ಗಾಡಿ ಡೆಲ್ಲಿಯಿಂದ ಬಂದಿದೆ, ಅದು ಅನ್ಲೋಡ್ ಆಗ್ತಾಯಿದೆ. ನಮ್ಮ ಗಾಡಿ ಸಹ ಅನ್ಲೋಡ್ ಆಗ್ತಾಯಿದೆ ನೋಡಿ, ಇಲ್ಲಿ ಅನ್ಲೋಡಿಂಗ್ ಆಗೋದು. ಅನ್ಲೋಡಿಂಗ್ ಪಾಯಿಂಟು ಅಂಗಮಾಲಿ ಹತ್ರ ಅನ್ಲೋಡ್ ಮಾಡಿದೆ. ನೆಕ್ಸ್ಟ್ ಲೋಡ್ ಎಲ್ಲಿಗೆ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇ ಇರಲಿ. ಅದೇ ರೀತಿ ಟ್ರಕ್ ಸಂಚಾರಿ ಇನ್ಸ್ಟಾ ಐಡಿನ ಫಾಲೋ ಮಾಡಿ. ನಿಮ್ಮ ಸಹಕಾರ ಸಪೋರ್ಟ್ ನನಗೆ ಇದ್ರೇ ಇನ್ನು ಮುಂದಕ್ಕೂ ಒಳ್ಳೊಳ್ಳೆ ರೀತಿಯ ವೀಡಿಯೋಗಳನ್ನು ಮಾಡೋಕ್ಕೆ ಆಗತ್ತೆ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಯ್. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ. ಫ್ಲೈಓವರ್ ಮೇಲೆ ಹೋಗೋದ್ರಲ್ಲಿ ಖುಷಿನೇ ಬೇರೆ. ಮೊದಲೆಲ್ಲ ಕೆಳಗಿನ ರೂಟಲ್ಲಿ ಹೋಗ್ಬೇಕಿತ್ತು, ಇವಾಗ ಫುಲ್ ಫ್ಲೈಓವರ್. ಇದು ನೋಡಿ, ಇದು ಮೊದಲು ಕಳೆದ ಟ್ರಿಪ್ಪಲ್ಲಿ ಬರಬೇಕಾದ್ರೆ ನಾನು ಕೆಳಗಡೆ ಹೋಗಿದ್ದೀನಿ, ಈ ಟ್ರಿಪ್ಪಲ್ಲಿ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಇಲ್ಲಿ ಒಂದೊಂದೇ ಓಪನ್ ಆಗ್ತಾ ಇರುತ್ತೆ, ಕೆಲಸ ಆಗ್ತಾ ಉಂಟು, ಹಂಗೇನೆ ಓಪನ್ ಆಗ್ತಾ ಉಂಟು. ಆದಷ್ಟು ಬೇಗ ಆಗಲಿ ಅಂತ ನಾವು ಬೇಡ್ಕೊಳ್ಳೋದು, ಯಾಕಂದರೆ ಆರಾಮಾಗಿ ಹೋಗ್ಬೋದಲ್ಲಪ್ಪ ಅಂತ. ಇಲ್ಲಾಂದರೆ ಕಷ್ಟ, ಅಂದರೆ ಟ್ರಾಫಿಕ್ಕು, ಅದ್ರ ಮೇಲೆ ಗಾಡಿ ಗೇಟು, ಹೊಂಡ ಗುಂಡ ಎಲ್ಲ ಇರುತ್ತೆ ರಸ್ತೆಯಲ್ಲಿ. ಕಣ್ಣೂರು, ನಾನು ಕಣ್ಣೂರು ಹತ್ರ ಹತ್ರ ಮುಟ್ತಾ ಬಂದೆ. ಹಗಲೊತ್ತು ಬರೋದು ತುಂಬಾ ಕಷ್ಟ, ಫುಲ್ಲು ಬ್ಲಾಕು, ಟೈಮಿಗೆ ಪಿಕಪ್ ಆಗ್ತಾ ಇಲ್ಲ, ಇಕ್ಕಟ್ಟು ರಸ್ತೆ. ಪ್ರೈವೇಟ್ ಬಸ್ಸು ಇವ್ರು ನಿಲ್ಲಿಸೋದು ಈ ಥರ ನಿಲ್ಲಿಸಿದರೆ ಗಾಡಿಗಳು ಹೋಗಲ್ಲ ನೋಡಿ, ಕೈ ಹಾಕಿ ಹೋಗಬಾರ್ದು. ಒಂದೆರಡು ಪ್ರೈವೇಟ್ ಬಸ್ ಅಲ್ಲ, ಎಲ್ಲ line of line private bus. ಇವತ್ತಿಲ್ಲಿ ಪಂಚಾಯತ್ ಎಲೆಕ್ಷನ್ ಬೇರೆ, ಅದ್ರದ್ದು ಫುಲ್ಲು ರಸ್ತೆಯಲ್ಲೆಲ್ಲ line of line private bus, ಒಂದು ಸೈಡ್ ಫುಲ್ಲು ಬ್ಲಾಕ್. ಇದು ಕಣ್ಣೂರು ಸಿಟಿ ಎಂಟ್ರೆನ್ಸ್, ಇದು ಹಾಸನ ಶಬರಿಮಲೆಗೆ ಹೋಗಿ ಬಂದ ಬಸ್. ಹೈಯೆಸ್ಟ್ ಶಬರಿಮಲೆಗೆ ಹೋಗಿ ಬರುವಂಥ ಗಾಡಿಗಳಿವೆ.
ಸ್ಟಾರ್ಟ್ ಆಗುತ್ತೆ ಕಣ್ಣೂರು ಸಬ್ ಜೈಲು. ಕಣ್ಣೂರು ಜೈಲು ಇದೆಯಲ್ಲ, ಸಬ್ ಜೈಲು ಇಲ್ಲಿ ಕಾಣ್ತಾ ಇದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಎತ್ತರದಲ್ಲಿ ಗೋಡೆ ಎಲ್ಲ ಇದೆ, ಅದೆಲ್ಲ ಜೈಲಿತ್ತು. ಕಣ್ಣೂರು ಸಬ್ ಜೈಲು ನೋಡಿ. ಇಲ್ಲಿ ಎಂಟ್ರೆನ್ಸು, ಸಬ್ ಜೈಲಿಗೆ ಹೋಗುವಂಥ ಎಂಟ್ರೆನ್ಸ್ ಇಲ್ಲಿಂದಾಗಿ ಹೋಗೋದು. ಅದೆಲ್ಲ ಜೈಲು ಗೋಡೆ ನೋಡಿ. ಇದು ಕೈದಿಗಳು ಅವ್ರ ಕೆಲಸ ಮುಗಿಸಿ ಬರೋದು ನೋಡಿ, ಪೊಲೀಸರು ಇದ್ದಾರೆ ನೋಡಿ, ಕೈದಿಗಳು ವೈಟ್ ಡ್ರೆಸ್ಸಲ್ಲಿ. ಸಬ್ ಜೈಲು ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇದು ಕಣ್ಣೂರು ಸಿಟಿ ಹತ್ರ ಹತ್ರ ಸಿಟಿಯಲ್ಲಿ ಸಬ್ ಜೈಲು ಇರೋದು. ಅಲ್ಲಿ ಕೈದಿಗಳೆಲ್ಲ ಹೊರಗಡೆ ಅವ್ರದ್ದೇ ಆದ ಇದಿರುತ್ತಲ್ಲ, ಅಲ್ಲಿ ಕರ್ಕೊಂಡು ಕೆಲಸ ಎಲ್ಲ ಮಾಡಿಸಿ ಕರ್ಕೊಂಡು ಬರ್ತಾ ಇದ್ರು. ಇವತ್ತೇನೋ ಸಿಟಿ ಒಂಚೂರು ಫ್ರೀ ಇದ್ದಂಗಿದೆ, ಪ್ರೈವೇಟ್ ಬಸ್ಗಳು ತುಂಬಿದೆ, ಬರೀ ಪ್ರೈವೇಟ್ ಬಸ್ಗಳು ಕಾಣ್ತಾ ಇದೆ. ಕಣ್ಣೂರು ಮೈನ್ ಸಿಟಿ. ಇಲ್ಲಿಂದ ರೈಟಿಗೆ ಹೋದರೆ ಮಾರ್ಕೆಟಿಗೆ ಹೋಗ್ತೀವಿ, ಮಾರ್ಕೆಟಿಗೆಲ್ಲ. ನೇರವಾಗಿ ಹೋದರೆ ನಮ್ಮ ಬೈಪಾಸಿಗೆ, ಚಾಲ ಬೈಪಾಸ್ ಆಗಿ ಮಾಯಿಯಾಗಿ ಹೋಗೋದು. ಫುಲ್ ಬ್ಲಾಕ್ ಸಿಕ್ತು. ಸಿಗ್ನಲ್ಲು ಎಷ್ಟು ಗಾಡಿಗಳು ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಕಡೆಯಿಂದ ಬರ್ತಾ ಇದೆ. ಯಾವ ಕಡೆ ನೋಡೋದು ಯಾವ ಕಡೆ ಬಿಡೋದು ಅಂತ ಇದೆ. ನಾನು ಮೀನು ಗಾಡಿ ಹಿಂದ್ಗಡೆ ತೊಗೊಂಡು ಹೋಗ್ತಾ ಇದ್ದೀನಿ. ಟೂ ವೀಲರ್ನವರು ಎಲ್ಲಿಂದ ಬರ್ತಾರಂತ ಹೇಳೋಕ್ಕಾಗಲ್ಲ. ನೋಡಿ, ಈ ಕಾರ್ ಒಂದು ಹಿಂಗೆ ಬಂದ. ಸುಮ್ಮನೆ ನೋಡ್ಕೊಂಡು ಬರೋದು. ಸಿಗ್ನಲ್ ಬಿತ್ತು, ಅಷ್ಟರಲ್ಲಿ ಸಿಗ್ನಲ್ ಬಿತ್ತು. ನೋಡಿ, ರಸ್ತೆ ಮಧ್ಯದಲ್ಲೇ ಕೆಟ್ಟೋಗಿದೆ MH ಗಾಡಿ ಸಿಗ್ನಲಲ್ಲಿ. ಹಂಗಾಗಿ ಇಲ್ಲಿ ಸ್ವಲ್ಪ ಜಾಮ್. ಏನೋ ಅವನಿಗೆ ಆದ ಮಟ್ಟಿಗೆ ರೆಡಿ ಮಾಡ್ತಾನೆ ನೋಡಿ. ಪಾಪ ಈ ಸಿಗ್ನಲೆಲ್ಲ ಗಾಡಿ ಕೆಟ್ಟೋದ್ರೆ ತುಂಬಾ ಸಮಸ್ಯೆ. ಊರಿನವ್ರ ಬೈಗಳು, ಆಮೇಲೆ ಪೊಲೀಸವ್ರದ್ದು ಎಲ್ಲನೂ ಪ್ರಾಬ್ಲಮ್. ಇವತ್ತೇನಪ್ಪ ಅಲ್ಲಲ್ಲಿ ಗಾಡಿಗಳು ರೋಡಲ್ಲೇ ಬಾಕಿ ಆಗಿದೆ, ಗೊತ್ತಾಗ್ತಾ ಇಲ್ಲ. ಅದೊಂದೇ ಇಕ್ಕಟ್ಟು ರಸ್ತೆಯಲ್ಲೇ ಬಾಕಿ ಆದರೆ ಕಷ್ಟ ಅಲ್ವಾ. ಚಾಲ ಬೈಪಾಸ್, ಇಲ್ಲಿಂದ ರೈಟ್ ತಗೊಳ್ಬೇಕು ಮಾಯಿ ಬೈಪಾಸ್ಗೆ. ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ನನಗೆ ನೇರವಾಗಿ ಹೋದರೆ ರಾತ್ರಿ 1:30 2 ಗಂಟೆಗೆಲ್ಲ ಮುಟ್ಬೋದು.
ಮಾಹಿ ಟೋಲ್ ಫುಲ್ ಬ್ಲಾಕ್. ನಾನೇ ಒಂದು 10-15 ನಿಮಿಷ ಆಯಿತು ಈ ಬ್ಲಾಕಲ್ಲಿ ಸಿಕ್ಕಾಕೊಂಡಿರೋ. ಇವಾಗ ಒಂಚೂರು ಮೂವ್ ಆಗ ಸ್ಟಾರ್ಟ್ ಆಯಿತು. ಲೆಕ್ಕ ಪ್ರಕಾರ 3 ನಿಮಿಷಕ್ಕಿಂತ ಜಾಸ್ತಿಯಾಗಿ ಟ್ರಾಫಿಕಲ್ಲಿ ನಿಲ್ಲಂಗಿಲ್ಲ, ಟೋಲಲ್ಲಿ ಹೋಗ್ತಾ ಇರಬೇಕು. ಈಗ ಬಂದರೆ ನಾವು ಹಾಕೋದು ಜಿಯೋ ಪೆಟ್ರೋಲ್ ಪಂಪ್. ಜಿಯೋ ಇಲ್ಲಿ ಡೀಸೆಲ್ ಹಾಕೊಂಡು ಹೋಗೋಣ. ಎಂಥ ಬಿಸಿಲು, ಬಿಸಿಲು ಅಂದರೆ ತುಂಬಾ ಬಿಸಿಲು. ಗಾಡಿ ಬೇರೆ ಇದೆ. ಕ್ಯಾಲಿಕೆಟ್ ಟೋಲ್ ಹತ್ರ ಮುಟ್ಟಿದೆ ನೋಡಿ. ಕ್ಯಾಲಿಕೆಟ್ ಹೊಸ ರೀತಿಯಲ್ಲಿ ಟೋಲ್ ಮಾಡಿದ್ದಾರೆ. ಯಾವಾಗ ಓಪನ್ ಅಂತ ಗೊತ್ತಿಲ್ಲ, ಆದಷ್ಟು ಬೇಗ ಓಪನ್ ಆಗ್ಬೋದು. ಎಲ್ಲ ರೆಡಿ ಆಗಿದೆ. ಇನ್ನು ಇಲ್ಲೊಂದು ಟೋಲ್ ಓಪನ್ ಆಗುತ್ತೆ ಸದ್ಯದಲ್ಲಿ. ಇವತ್ತು ಬೇರೆ ಭಾನುವಾರ, ಫುಲ್ಲು ಟೂ ವೀಲರ್ಗಳೇ. ಯಾಕಂದರೆ ಭಾನುವಾರ ಎಲ್ಲರೂ ಹೊರಗಡೆ ಬರ್ತಾರೆ ಟೂ ವೀಲರ್ ಇಟ್ಕೊಂಡು ರಾತ್ರಿ ಹೊತ್ತಿಗೆ. ಹಂಗಾಗಿ ಏನಪ್ಪ ಇದು ಕತೆ ಇಲ್ಲ. ನಮ್ಮ ಓನರ್ ಗಾಡಿ ಬೆನ್ಸ್, ಭಾರತ್ ಬೆನ್ಸ್, ಅದು ಫ್ರಂಟಿಂದ ಬರ್ತಾ ಇದೆ. ಎಲ್ಲಿ ಮುಟ್ಟಿದ್ದಾರೆ ಏನು ಗೊತ್ತಿಲ್ಲ, ಅದು ಬರ್ತಾ ಇರ್ಬೇಕು. ಲೈನಲ್ಲಿ ಸಿಗ್ಬೋದು, ನೋಡೋಣ. ನಮ್ಮ ಬೆನ್ಸ್ ಗಾಡಿ ಅಲ್ಲಿ ನಿಲ್ಲಿಸಿದೆ. ನಮ್ಮ ಓನರ್ ಗಾಡಿ, ಅವ್ರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಅಲ್ಲಿಂದ ನೇರವಾಗಿ ನಾನು ಹೊರಟೆ. ಯಾವ ಗಾಡಿಯಪ್ಪ? 05 ಬೆಂಗಳೂರು ಗಾಡಿ, 8288. ನನ್ನ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಹತ್ರ ಮುಟ್ತಾ ಬಂದೆ. ಸ್ವಲ್ಪನೇ ದೂರ ಇರೋದು ಅನ್ಲೋಡಿಂಗ್ ಪಾಯಿಂಟು. ನೋಡಿ, ನಮ್ಮ ಕರ್ನಾಟಕ ಫ್ಲಾಗ್ ಹೆಂಗೆ ಹಾರ್ತಾ ಇದೆ TT ಗಾಡಿಯಲ್ಲಿ. ಎಲ್ಲ TT ಗಾಡಿಯಲ್ಲಿ ಇದೇ ಥರ ಹಾರ್ತಾ ಹೋಗ್ತಾ ಇದೆ. ಎಲ್ಲ ಶಬರಿಮಲೆಗೆ ಹೋಗುವಂಥ ಭಕ್ತಾದಿಗಳು.
ನನ್ನ ಅನ್ಲೋಡ್ ಪಾಯಿಂಟು ಇದೆ ಇಲ್ಲಿ, ಡಿಲಕ್ಸ್ ಎಕ್ಸಿಬಿಷನ್. ಇಲ್ಲಿ ಅನ್ಲೋಡಿಂಗು. ಇಲ್ಲಿ ಮೇನ್ ಗೇಟ್ ಇದೆ, ಅಪೋಲೋ ಹಾಸ್ಪಿಟಲ್ ಪಕ್ಕ, ಚಾಲಕುಡಿ ಮತ್ತು ಅಂಗಮಾಲಿ ಮಧ್ಯ. ಇಲ್ಲಿ ಅನ್ಲೋಡಿಂಗು. ಸೆಕ್ಯೂರಿಟಿ ಏನು ಮಾಡ್ತಾನೆ ಗೊತ್ತಿಲ್ಲ, ಬಿಡ್ತಾನೆ ಒಳಗಡೆ. Exhibition item Mumbai. ಹಾಂ. ಹಾಂ ಹಾಂ, ಎಕ್ಸ್ಪೋರ್ಟ್. സ്ഥലം ഇവിടെ പറഞ്ഞ് അപ്പോളോ ഹോസ്പിറ്റലിലെ തൊട്ടടുത്തുള്ളത്.
പെർമിഷൻ കേട്ടോ. പെർമിഷൻ ഇല്ല. 5-ാം തീയതി പ്രോഗ്രാം. ഇന്നല്ല, ഇന്ന് നാളെയൊന്നുമല്ല പ്രോഗ്രാം, 5-ാം തീയതിയാണ്.
സെറ്റിങ് ചെയ്യണ്ടേ?
5 ദിവസം.
അത് വേറെ വേറെ ഐറ്റം അല്ലേ ഉള്ളൂ. അഞ്ച് വണ്ടി വരുന്നുണ്ട് വേറെ, മുംബൈയിൽ നിന്ന് വരുന്നത്.
കാര്യം ചെയ്യ്, വണ്ടിക്ക് പാർക്കിംഗ് ഉണ്ടോ?
ആ, അതെ പറഞ്ഞ് പാർക്കിംഗ് ഇവിടെ അവർ വന്നിട്ടുണ്ട്, പത്തമ്പത് പേര് വന്നിട്ടുണ്ട്.
50 പേരാ?
ആ ആ, പാർക്കിംഗ് ഇടാ.
ലെഫ്റ്റ് പോകാൻ റൈറ്റ്.
ആ, ഓക്കെ, ശരി. 5ನೇ ತಾರೀಕು ಪ್ರೋಗ್ರಾಮ್ ಅಂತೆ. ಈಗಲೇ ಐಟಮ್ಗಳೆಲ್ಲ ಬಂದಿವೆ. ಪಾರ್ಕಿಂಗ್ ವ್ಯವಸ್ಥೆ ನೋಡಿ ಹೆಂಗಿದೆ ಅಂತ. ಫಸ್ಟ್ ಗಾಡಿ ನಂದೇ ಹಾಗಾದರೆ. ಇಲ್ಲಿ ಅನ್ಲೋಡಿಂಗ್ ಪಾಯಿಂಟು ನೋಡ. ಇನ್ನು ಅವ್ರು ಬೆಳಿಗ್ಗೆ ಬಂದ ನಂತರ ಏನು ಮಾಡ್ತಾರೆ, ಏನು ಕತೆ ಅಂತ ನೋಡೋಣ ಮತ್ತೆ.
ಪಕ್ಕದಲ್ಲಿದ್ದ ಮೀನು ಮಾರ್ಕೆಟಿಗೆ ಹೋಗಿ ಆ ಕೆಂಪು ಮೀನು ತಗೊಂಡೆ. ಅದನ್ನು ಅವ್ರ ಹತ್ರ ಕಟ್ ಮಾಡಿ ಕೊಡೋಕ್ಕೆ ಕೇಳೋದು. ನೋಡಿ, ಅವ್ರು ಕಟ್ ಮಾಡೋ ರೀತಿ ನೋಡಿ ಯಾವ ಥರ. ಅದರಲ್ಲಿ ಆ ಥರ ಕಟ್ ಮಾಡಿ ಮೂರು ಮೀನು ತೆಗ್ದಿದ್ದೀನಿ. ಮೂರು ಮೀನು ಸಾಕು ಅಂತೇಳಿ ಅಲ್ಲಿಂದ ತಗೊಂಡು ಮೀನೆಲ್ಲ ತಗೊಂಡು ನೇರವಾಗಿ ಗಾಡಿ ಕಡೆ ಹೊರಟೆ. ನನ್ನ ಅನ್ಲೋಡಿಂಗ್ ಪಾಯಿಂಟ್ ಇದು ಮಾತ್ರ. ಇವತ್ತು ಸಾಯಂಕಾಲ ಆಗುತ್ತಂತೆ ಅನ್ಲೋಡ್ ಆಗಬೇಕಾದ್ರೆ. ಈಗಂತೂ ಸದ್ಯಕ್ಕಾಗಲ್ಲ. ಇದ್ರೊಳಗಡೆ ಇದ್ದೀನಿ ನೋಡಿ. ಏನೋ ಎಕ್ಸಿಬಿಷನು ಏನೋ ಇದೆ ಅಂತೆ ನಾಳ್ದು 5ನೇ ತಾರೀಕಿಗೆ, ಅದಕ್ಕೆ ಐಟಮ್ ಬಂದಿರೋದು. ಇನ್ನೊಂದು ಗಾಡಿ ಬಂತು, ಅದು ಎಲ್ಲಿಂದ ಬಂದಿರೋದು ಗೊತ್ತಿಲ್ಲ, ಮುಂಬೈ ಅಂತ ಅಲ್ಲ. ಒಂದು ಐದಾರು ಗಾಡಿ ಬರುತ್ತೆ, ಜೊತೆಗೆ ಅನ್ಲೋಡ್ ಮಾಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ನಾನು ಹೋಗಿ ಅಂಗಡಿಯಿಂದ ಎಲ್ಲ ಫಿಶ್ಶು ಎಲ್ಲ ತಂದೆ. ಇನ್ನು ಕುತ್ಕೊಂಡು ಅಡುಗೆ ಮಾಡೋಣ, ಬೇರೆ ಏನು ಕೆಲಸ. ಗಂಜಿ ಮಾಡೋಣ ಅಂತ, ಊರು ಗಂಜಿ ಮತ್ತು ಮೀನು ಸಾಂಬಾರು. ಅದಕ್ಕೆ ಮೀನು ತಂದಿದ್ದೀನಿ, ಅದ್ರ ಕೆಲಸ ಬಾಕಿ ಇದೆ. ಗಂಜಿ ಒಲೆಯಲ್ಲಿ ಇಟ್ಟಿದ್ದೀನಿ already. Fish curry ready, fish curry ready ಆಯಿತು, ಗಂಜಿ ರೆಡಿ ಆಯಿತು. ನಾನು ಪದಾರ್ಥ ಮಾಡಿದೆ ಮೀನು ಫಿಶ್ಶು. ನೋಡಿ, ಗಂಜಿ ಆಲ್ರೆಡಿ ರೆಡಿಯಾಗಿದೆ. ಗಂಜಿ, ಊರು ಗಂಜಿ ಮತ್ತು ಫಿಶ್ ಕರಿ. ಇದ್ರೊಳಗಡೆ ಅನ್ಲೋಡು. ಒಂದು ಗಾಡಿ ಡೆಲ್ಲಿಯಿಂದ ಬಂದಿದೆ, ಅದು ಅನ್ಲೋಡ್ ಆಗ್ತಾಯಿದೆ. ನಮ್ಮ ಗಾಡಿ ಸಹ ಅನ್ಲೋಡ್ ಆಗ್ತಾಯಿದೆ ನೋಡಿ. ಇಲ್ಲಿ ಅನ್ಲೋಡಿಂಗ್ ಆಗೋದು. ಅನ್ಲೋಡ್ ಮಾಡೋಕ್ಕೆ ಜನ ಎಷ್ಟು ನೋಡಿ, ಇಲ್ಲಿ ಇಷ್ಟು ಜನ ಇದ್ದಾರೆ, ಆ ಗಾಡಿಗೆ ಇಷ್ಟು ಜನ ನೋಡಿ. ಇಲ್ಲೇನೋ ಎಕ್ಸಿಬಿಷನ್ ಅಂತೆ, ಅದಕ್ಕೆ ಸೆಟ್ ಮಾಡೋಕ್ಕೆ ಇಷ್ಟು ದೊಡ್ಡ ಇದರಲ್ಲಿ ದೊಡ್ಡದಾದ ಹಾಲು. ನನಗೆ ಆಲ್ರೆಡಿ ಲೋಡ್ ಸೆಟ್ ಆಗಿದೆ. ಇವಾಗ ಇದನ್ನು ಅನ್ಲೋಡ್ ಮಾಡಿಬಿಟ್ಟು ಲೋಡಿಗೆ ಹೋಗ್ಬೇಕು. ನನ್ನ ಗಾಡಿಗೆ ಲೋಡ್ ಆಗಿರೋಂಥ ಐಟಮ್ ಇದೆ, ಅಲ್ಯೂಮಿನಿಯಮ್ದು ಫುಲ್ಲು. ನನ್ನ ಗಾಡಿ ಅನ್ಲೋಡ್ ಆಯಿತು, ರಿಸೀವ್ಡ್ ಇಸ್ಕೊಂಡು ಹೋಗೋದೆ. ನನ್ನ ಗಾಡಿ ಅನ್ಲೋಡ್ ಆಯಿತು, ನಾನು ಹೊರಟೆ. ಗಾಡಿ ಅನ್ಲೋಡ್ ಆಗಿ ಹೊರಟೆ. ಇನ್ನು ಲೋಡ್ ಒಂದು ಒಳ್ಳೆ ಮೀನು ಕರಿ ಮತ್ತು ಗಂಜಿ ಊಟವಾಯಿತು. ಹೋಗದೆ ನೇರವಾಗಿ ಲೋಡಿಂಗ್ ಪಾಯಿಂಟಿಗೆ. ಲೋಡಿಂಗ್ ಪಾಯಿಂಟ್ ಮೈನ್ ಗೇಟಿಗೆ ಬಂದು हो गया। यू टर्न किधर है? और रास्ते पे जा रहे हैं, कैसे आने का? हाँ।
ಅಂತಿಂತೂ ನನ್ನ ಗಾಡಿ ಅನ್ಲೋಡ್ ಆಯಿತು. ಮುಂಬೈಯಿಂದ ಲೋಡ್ ಮಾಡ್ಕೊಂಡ್ಬಂದೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಪೈನಾಪಲ್ ತುಂಬ್ಕೊಂಡು ಹೋದೆ. ಆ ಕಡೆಯಿಂದ ಮುಂಬೈಯಿಂದ ಎಕ್ಸಿಬಿಷನ್ ಐಟಮ್ ತಂದು ಅನ್ಲೋಡಿಂಗ್ ಪಾಯಿಂಟು ಅಂಗಮಾಲಿ ಹತ್ರ ಅನ್ಲೋಡ್ ಮಾಡಿದೆ. ನೆಕ್ಸ್ಟ್ ಲೋಡ್ ಎಲ್ಲಿಗೆ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇ ಇರಲಿ. ಅದೇ ರೀತಿ ಟ್ರಕ್ ಸಂಚಾರಿ ಇನ್ಸ್ಟಾ ಐಡಿನ ಫಾಲೋ ಮಾಡಿ. ನಿಮ್ಮ ಸಹಕಾರ ಸಪೋರ್ಟ್ ನನಗೆ ಇದ್ರೇ ಇನ್ನು ಮುಂದಕ್ಕೂ ಒಳ್ಳೊಳ್ಳೆ ರೀತಿ ವೀಡಿಯೋಗಳನ್ನು ಮಾಡೋಕ್ಕೆ ಆಗತ್ತೆ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಯ್.